ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kavya Trisha lifestyle. ನಾವಿವತ್ತು ಇದ್ದೀವಿ Madikeriಲಿ. ಬೆಳಗ್ಗೆ ಆರು ಮುಕ್ಕಾಲು ಏಳು ಗಂಟೆ ಆಗಿದೆ. ನೇಚರ್ ಅಂತೂ ಸುತ್ತಮುತ್ತ ಸೂಪರಾಗಿದೆ, ಜಾಗನೂ ಕೂಡ. ನಾವು ಇವಾಗ ಇರೋ ಅಂಥದ್ದು ಒಂದು ಹೋಮ್ ಸ್ಟೇ. ಹೋಮ್ ಸ್ಟೇಲಿ ನಾವು ಇವಾಗ ಇದ್ದೀವಿ. ನನ್ನ ಮಗಳಂತೂ ಫುಲ್ ಕ್ಯೂಟ್ ಕ್ಯೂಟ್ ಆಗಿ ಕೇರಳ ಕುಟ್ಟಿ ಥರ ರೆಡಿ ಆಗ್ಬಿಟ್ಟಿದ್ದಾಳೆ. ಹಾಯ್ ಮಾಡು ಚಿನ್ನು. ಯಾವ ಥರ ರೆಡಿ ಆಗಿದೆ ಬೇಬಿ? ಕೇರಳ ಕುಟ್ಟಿ. ಗ್ಲಾಸ್ ತೆಗಿ, ಹೆಂಗ್ ಕಾಣ್ತಿದ್ಯಾ ಅಂತ ತೋರ್ಸೋಣ, ತೆಗಿ. ಹ್ಮ್ ಸೂಪರ್ ಆಗಿ ಬೆಳಗ್ಗೆನೆ ಎದ್ದು ನಮ್ ಜೊತೆ ಪಾಪ ಚಳಿ ಒಳಗಡೆ ರೆಡಿ ಆಗ್ಬಿಟ್ಟಿದ್ದಾಳೆ. ಇನ್ನ ಎಲ್ಲಾರು ಕೂಡ ರೆಡಿ ಆಗ್ತಾ ಇದ್ದಾರೆ ಒಳಗಡೆ. ಏನೋ ಡಿಸ್ಟರ್ಬೆನ್ಸ್. ಈಗ ಎಲ್ಲರೂ ರೆಡಿ ಆಗಿದ್ದೀವಿ. ಒಂದ್ ಎರಡ್ ಮೂರ್ ಜಾಗಕ್ಕೆ ಅಂತ ಹೊರಟಿದೀವಿ. ಯಾವ್ಯಾವ ಜಾಗ ಅಂತ ಅಂದ್ಬಿಟ್ಟು ಹೋಗ್ತಾ ನೋಡೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಯಾವ್ಯಾವ ಜಾಗಕ್ಕೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ನೋಡಿ, ರೆಸಾರ್ಟ್ ಸುತ್ತಮುತ್ತ ಎಲ್ಲ ಜಾಗ ಹೇಗಿದೆ ಅಂತ. ಗ್ರೀನರಿಯಲ್ಲಿದೆ ಫುಲ್ಲು. ವೈಟ್ ಡ್ರೆಸ್ಸಲ್ಲಿ ನನ್ನ ಮಗಳಂತೂ ಫುಲ್ ಕ್ಯೂಟ್ ಕ್ಯೂಟಾಗಿ ರೆಡಿಯಾಗಿ ಕೂತಿದ್ದಾಳೆ. ಇನ್ನು ನನ್ನ ತಂಗಿ ಮಗಳು ಕೂಡ ನಾನು ಅದ್ರ ಮೇಲೆ ಉಯ್ಯಾಲೆ ಮೇಲೆ ಕೂತ್ಕೋಬೇಕು ಅಂತ ಹೇಳಿ ಓಡ್ ಬರ್ತಾ ಇದ್ದಾಳೆ. ಇಬ್ಬರು ಒಂದೇ ಕಡೆ ಇದ್ದರೆ ಅದು ಫುಲ್ಲು ಗಲಾಟೆ ಮಾಡ್ತಿರ್ತಾರೆ. ಕುಡಿತಾ ಇದ್ದಾರೆ, ಎತ್ಕೊಂಡು ಕುಡಿ. ಇನ್ನು ಈ ಚಳಿಗೆ ಬಿಸಿ ಬಿಸಿ ಟೀ ಕುಡ್ಕೊಂಡು ನಾವೀಗ ರೂಮ್ನ ಚೆಕ್ಔಟ್ ಮಾಡಿ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿದ್ದಾಗಿತ್ತು. ಈಗ ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಆಗಿದೆ. ಈಗ ರೂಮ್ನ ಚೆಕ್ಔಟ್ ಮಾಡಿ ನಾವು ಮುಂದೆ ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ವಿಡಿಯೋನ ಎಂಡ್ ತನಕ ಮಿಸ್ ಮಾಡದೆ ನೋಡಿ. ನಾವು ಹೊರಟಿದ್ದು ಇಲ್ಲೇ ಒಂದು ಹತ್ರದಲ್ಲಿ ಓಂಕಾರೇಶ್ವರ ಟೆಂಪಲ್ ಇತ್ತು. ಸೋಮವಾರ ಆಗಿದ್ದರಿಂದ ಶಿವನ ದರ್ಶನ ಮಾಡಿಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ವಿ. ಈ ಜಾಗನೂ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ದೇವಸ್ಥಾನದ ಒಳಗಡೆ ಎಲ್ಲೂ ಕೂಡ ವಿಡಿಯೋ ಮಾಡೋ ಹಾಗಿಲ್ಲ, ಜಸ್ಟ್ ಔಟ್ಸೈಡಿಂದ ಮಾತ್ರ ನಿಮಗೆ ಹೇಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇದು ಓಂಕಾರೇಶ್ವರ ಟೆಂಪಲ್.
ಓಂಕಾರೇಶ್ವರ ದೇವಸ್ಥಾನ ನೋಡ್ಕೊಂಡು ಬಂದ್ವಿ. ಒಳಗಡೆ ಎಲ್ಲೂ ವಿಡಿಯೋ ಮಾಡೋಗಿರ್ಲಿಲ್ಲ, ಮಾಡ್ಲಿಲ್ಲ. ಈಗ ನೆಕ್ಸ್ಟ್ ರಾಜಾ ಸೀಟ್ ಹೋಗ್ತಾ ಇದೀವಿ. ಅದನ್ನ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ರೀ? ತಲಕಾವೇರಿ.
ಅಲ್ಲ, ರಾಜಾ ಸೀಟ್.
ರಾಜಾ ಸೀಟ್ ಆದ್ಮೇಲೆ ತಲಕಾವೇರಿ.
ತಲಕಾವೇರಿ.
ಆ, ಆಮೇಲೆ ನೋಡೋಣ ನೆಕ್ಸ್ಟು ಎಲ್ಲಿ ಎಷ್ಟು ಟೈಮ್ ಇರುತ್ತೆ ಏನು ಅಂತ ನೋಡಿಕೊಂಡು ಹೋಗೋಣ. ಇವತ್ತು ಹೆಂಗೂ ಸೋಮವಾರ ಬೇರೆ, ದೇವ್ರ ದರ್ಶನ ಅಂತೂ ಮುಗೀತು. ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ನೆಕ್ಸ್ಟು ನಾವು ಬಂದಿದ್ದು ರಾಜಾ ಸೀಟ್ಗೆ. ನಿಮ್ಮೆಲ್ಲರಿಗೂ ಗೊತ್ತು ಮಡಿಕೇರಿಲಿ ಇದೊಂದು ಫೇಮಸ್ ಪ್ಲೇಸ್ ಅಂತ ಅಂದ್ಬಿಟ್ಟು. ಇದಕ್ಕೆ ಇನ್ನು ಎಂಟ್ರೆನ್ಸ್ ಫೀಸ್ ಬಂದು ಒಬ್ರಿಗೆ ಟ್ವೆಂಟಿ ರುಪೀಸ್ ಏನೋ ಇರುತ್ತೆ. ಫುಲ್ಲು ಗಾರ್ಡನ್ನು ಮತ್ತು ಇಡೀ ಮಡಿಕೇರಿ ಎಲ್ಲನೂ ಈ ಟಾಪಿಂದ ನಿಂತ್ಕೊಂಡು ನೋಡ್ಬೋದು. ವ್ಯೂವೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಬಂದಾಗ ಫುಲ್ಲು ಮಂಜು ಮಂಜು ಒಂಥರನೇ ಇತ್ತು, ಇನ್ನು ಬಿಸಿಲು ಸ್ವಲ್ಪನೂ ಇರಲಿಲ್ಲ. ಬಟ್ ಈ ಥರ ವೆದರಲ್ಲೇ ಈ ಜಾಗ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ ಗಾರ್ಡನ್ ಕೂಡ ತುಂಬ ಚೆನ್ನಾಗಿತ್ತು, ಮೇಂಟೆನೆನ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನ್ಸಾಯಿತು. ಬಟ್ ಸ್ವಲ್ಪ ಚಳಿ ಜಾಸ್ತಿನೇ ಇತ್ತು. ಇಲ್ಲೆಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ನೋಡ್ತಿರ್ಬೋದು, ಇಲ್ಲಿ ವ್ಯೂ ನೋಡ್ತಿರ್ಬೋದು, ಏನು ಸಖತ್ತಾಗಿದೆ ಅಂತ ಅಂದ್ಬಿಟ್ಟು.
ಇಲ್ಲೇ ನೋಡ್ತಾ ಇದ್ದೀರಾ ಅಲ್ವಾ, ಇದೇ ರಾಜಾ ಸೀಟು. ಸುತ್ತಮುತ್ತ ಫುಲ್ ಗಾರ್ಡನ್ನು. ಬೆಳಗ್ಗೆನೆ ಚಳಿ ಇದೆ. ಫ್ಲವರ್ಸ್ಗಳೆಲ್ಲಾನು ತುಂಬ ಚಳಿ ಆಗ್ತಾ ಇದೆ. ಫ್ಲವರ್ಸ್ಗಳಿಗೆಲ್ಲಾನು ನೀರು ಹಾಕ್ತಾ ಇದ್ದಾರೆ. ಹಾಗೆ ಇಲ್ಲಿ ರಾಜಾ ಸೀಟಲ್ಲಿ ಕುತ್ಕೊಂಡು ಇಡೀ ಮಡಿಕೇರಿ ಎಲ್ಲ ಇಲ್ಲಿ ನೋಡ್ತಾ ಇದ್ರಂತೆ. ಸೊ ಹಾಗಾಗಿ ಅದಕ್ಕೆ ರಾಜಾ ಸೀಟ್ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಆ, ಜಾಗನೂ ಚೆನ್ನಾಗೇನೋ ಇದೆ ಮಡಿಕೇರಿ ನೋಡೋಕೆ, ಆದ್ರೆ ಚಳಿ ಜಾಸ್ತಿ ಇದೆ ಸ್ವಲ್ಪ. ವಾವ್, ಸೂಪರ್. ಇಲ್ಲಿ ನೋಡಿ ಜಾಗ ಹಿಂದೆಗಡೆ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ವ್ಯೂ. ಇಷ್ಟು ಚೆನ್ನಾಗಿರೋದನ್ನ ನೋಡೋದಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಫೌಂಟೇನ್ ತರ ಕೂಡ ಇದೆ. ಇದು ನೈಟ್ ಟೈಮ್ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಬಟ್ ನಮಗೆ ನೈಟ್ ಬರಕ್ಕಾಗಿರ್ಲಿಲ್ಲ ಅಂತ ಹೇಳಿ ಇವಾಗ ಬಂದಿದ್ದೀವಿ. ನನ್ನ ಮಗಳಿಗೆ ಫೇವ್ರೇಟ್ ಆನೆ ಸಿಕ್ಬಿಟ್ಟಿದೆ. ಇಲ್ಲಿ ನೋಡಿ, ಅಪ್ಪ ಮಗಳು ಆನೆ ಹತ್ರ ಬಂದವ್ರೆ. ಇಲ್ಲಿ ಹಾರ್ಟ್ ಶೇಪ್ ಹತ್ರ ಎಲ್ಲ ವಿಡಿಯೋ ಫೋಟೋನ ತೆಗೆಸ್ಕೊತಾ ಇದ್ದಾರೆ. ಬನ್ನಿ ನಾವು ಒಂದು ತೆಗೆಸ್ಕೊಳ್ಳೋಣ.
ಹಾಗೆ ಇಲ್ಲಿ ಒಂದು ಫ್ರೂಟ್ ಸ್ಟಾಲ್ ಹತ್ರ ಬಂದಿದ್ವಿ. ನೀವು ನೋಡಿದ್ರಲ್ವ ಈಗ ಒಂದು ಪ್ಯಾಕೆಟ್ ತಿಂಡಿ, ಅದು ಎಷ್ಟು ಜನಕ್ಕೆ ನೆನಪಿದೆ? ನಾವು ಚಿಕ್ಕ ವಯಸ್ಸಲ್ಲಿ ಅಂದರೆ ನಮ್ಮ ಸ್ಕೂಲ್ ಡೇಸಲ್ಲಿ ಅದನ್ನು ತುಂಬಾ ತಿಂತಿದ್ವಿ. ಡೈಲಿ ನಮ್ಮ ಸ್ಕೂಲ್ ಅವರ್ಸ್ ಏನಿರುತ್ತೆ, ಲಂಚ್ ಅವರ್ ಬಿಟ್ಟಾಗ ದಿನಾ ಒಂದು ಪ್ಯಾಕೆಟ್ನ ತೊಗೊತಿದ್ವಿ. ಅದ್ರ ಹೆಸರು ಬಂದು ಕಟ್ಟ ಮೀಠ ಅಂತ ಅಂದ್ಬಿಟ್ಟು.
ನೀವು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ನಿಮ್ಗೆ ಯಾರಿಗಾದರೂ ಆ ತಿಂಡಿ ನೆನಪಿದೆಯಾ ಅನ್ನೋದಿದ್ದರೆ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈಗ ನಾವು ಹೋಗ್ತಾ ಇರೋದು ತಲಕಾವೇರಿಗೆ ನೋಡೋದಕ್ಕೆ. ಆಲ್ಮೋಸ್ಟ್ ಹತ್ತುವರೆ ಹನ್ನೊಂದು ಗಂಟೆ ಆಗ್ತಾಯಿತ್ತು. ಇನ್ನೂ ಕೂಡ ಸ್ವಲ್ಪನೂ ಬಿಸಿಲು ಬಂದಿರಲಿಲ್ಲ. ವೆದರ್ ನೋಡ್ತಿರ್ಬೋದು. ಇನ್ನು ಈ ರೋಡ್ ಕೂಡ ತುಂಬ ಚೆನ್ನಾಗೇ ರೋಡೆಲ್ಲನೂ ಮಾಡಿದ್ದಾರೆ ಇವಾಗ. ಆಲ್ಮೋಸ್ಟ್ ಹಸ್ಬೆಂಡ್ ಯಾ ತುಂಬ ವರ್ಷಗಳ ಹಿಂದೆ ಬಂದಾಗ ಅಷ್ಟೊಂದೆಲ್ಲ ಚೆನ್ನಾಗಿರಲಿಲ್ಲ ರೋಡ್ ಅಂತಿದ್ರು. ಬಟ್ ಇವಾಗಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ರೋಡನ್ನ. ಹೇಗೆ ಮಾಡಿದ್ದಾರೆ ಅಂತ ನೀವು ಕೂಡ ನೋಡ್ತಾ ಇರ್ಬೋದು. ಈಗ ಸ್ವಲ್ಪನೇ ಬಿಸಿಲು ಬರ್ತಾ ಇತ್ತು. ಬಿಸಿಲು ಬಂದರೆ ಒಂದು ಸ್ವಲ್ಪ ಜಾಗಗಳೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ತಲಕಾವೇರಿ ನೋಡೋದಕ್ಕೆ ಬಂದಿದ್ದೀವಿ. ಅಷ್ಟೊಂದೇನು ಕ್ರೌಡ್ ಇಲ್ಲ ಅನಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ವೆಹಿಕಲ್ಸ್ ನೋಡಿದ್ರೆ ಅಷ್ಟು ಕ್ರೌಡ್ ಇಲ್ಲ ಅನಿಸ್ತಿದೆ. ಬಟ್ ಒಳಗಡೆ ಮುಂದೆ ಹೋಗಿ ನೋಡಿದಾಗ ಗೊತ್ತಾಗುತ್ತೆ ಹೇಗಿದೆ ಅಂತ ಅಂದ್ಬಿಟ್ಟು. ಇನ್ನು ಈ ಸೀನರಿ ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ಮುಂದೆ ಮಗು ಕರ್ಕೊಂಡು ಹೋಗೋಕ್ಕೆ ನನಗೆ ಸ್ವಲ್ಪ ಭಯ ಅನ್ನಿಸ್ತು. ಅವಳು ತುಂಬ ತೀಟೆ ಇರೋದ್ರಿಂದ ಮುಂದೆ ಕರ್ಕೊಂಡು ಹೋಗೋದು ಬೇಡ ಅಂತ ಅನ್ನಿಸ್ತು. ದೂರದಿಂದಲೇ ಒಂದು ಚಿಕ್ಕ ವೀಡಿಯೋನ ಮಾಡಿದ್ದೆ. ಇನ್ನು ಬಿಸಿಲಂತೂ ಫುಲ್ಲು ಬಂದಿತ್ತು. ನಾವು ತಲಕಾವೇರಿ ಸೇರೋ ಅಷ್ಟರಲ್ಲಿ ಫುಲ್ಲು ಬಿಸಿಲಾಗ್ಬಿಡ್ತು. ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂತ ಅಂದ್ಬಿಟ್ಟು. ಹಾಗೆ ನಮ್ಮದು ಇನ್ನೊಂದು ಕಾರು ಬಂದಿರಲಿಲ್ಲ, ನನ್ನ ತಮ್ಮ ಅವ್ರದ್ದು. ಅಲ್ಲಿ ಗಂಟನೂ ನಾವು ಕಡಲೆಪುರಿ ಏನಾದರೂ ತೊಗೊಂಡು ತಿನ್ನೋಣ ಅಂತ ಹೇಳಿ ಇಲ್ಲಿ ಕಡಲೆಪುರಿ ಎಲ್ಲ ತೊಗೊಂಡು ತಿಂತಿದ್ವಿ. ಹಾಗೆ ನನ್ನ ಮಗಳು ಐಸ್ ಕ್ರೀಮ್ ಏನೋ ಬೇಕು ಅಂತ ಹೇಳಿ ಐಸ್ ಕ್ರೀಮ್ನ ಕೂಡ ತೊಗೊಂಡು ತಿಂತಿದ್ಲು. ಬಿಸಿಲು ಜಾಸ್ತಿ ಆಗಿಬಿಟ್ಟಿತ್ತು. ಹಾಗೆ ಇನ್ನು ತಲಕಾವೇರಿಲೂ ಕೂಡ ಯಾವುದೇ ಥರ ವೀಡಿಯೋ ಅಂತೂ ಮಾಡೋ ಹಾಗಿಲ್ಲ. ಜಸ್ಟ್ ಔಟ್ಸೈಡಿಂದ ಮಾತ್ರ ನೀವು ನೋಡ್ತಿರ್ಬೋದು ಹೇಗಿದೆ ಅಂತ ಅಂದ್ಬಿಟ್ಟು. ಹಾಗೆ ನಾನು ಆಲ್ಮೋಸ್ಟ್ ಹತ್ರ ಬಂದ್ಬಿಟ್ಟಿದ್ದೆ ಇಲ್ಲಿ ದೇವಸ್ಥಾನದ ಹತ್ರ. ಹಾಗೆ ಸ್ಲೀವ್ಲೆಸ್ ಅಲೋ ಇಲ್ಲ ಅಂತ ಹೇಳಿದ್ರು. ಪುನಃ ಹೋಗಿ ನಾನು ಒಂದು ದುಪ್ಪಟ್ಟ ಹಾಕೊಂಡ್ಬರ್ಬೇಕು ಅಂತ ಹೇಳಿ ಒಂದು ಶಾಲನ್ನ ಹಾಕ್ಕೊಂಡು ಬಂದ್ವಿ. ಅಲ್ಲಿಂದ ನೆಕ್ಸ್ಟ್ ನಾವು ಕೆಳಗಡೆ ಒಂದು ಟೆಂಪಲ್ ಇತ್ತು. ಇನ್ನು ಆ ಟೆಂಪಲಿಗೆ ಬಂದ್ವಿ, ಬಾ ಭಾಗಮಂಡಲ ಟೆಂಪಲ್. ಅಲ್ಲಿ ಊಟದ ವ್ಯವಸ್ಥೆನೂ ಕೂಡ ಇದೆ. ಬಿಸಿಲು ಕೂಡ <laughs> ಸಿಕ್ಕಾಪಟ್ಟೆ ಇದೆ. ಭಾಗಮಂಡಲದಲ್ಲಿ ಊಟದ ವ್ಯವಸ್ಥೆ ಇತ್ತು. ಊಟ ಗೀಟನೂ ಅಲ್ಲೇ ನಾವು ಮುಗಿಸ್ಕೊಂಡ್ವಿ. ಇನ್ನು ನೀರ ಹತ್ರ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು, ಈ ಜಾಗ ಎಲ್ಲನೂ ನೋಡೋಕೆ ಚೆನ್ನಾಗಿದೆ ನೋಡಿ. ಬಿಸಿಲು ಜಾಸ್ತಿ ಇತ್ತಲ್ವ, ನೀರ ಹತ್ರ ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಹೇಳಿ ಎಲ್ಲ ನೀರ ಹತ್ರ ಕೂತ್ಕೊಂಡು ನೀರ ಹತ್ರ ಆಟ ಆಡಿಕೊಂಡು ಹೊರಟ್ವಿ. ಅಲ್ಲಿಂದ ನಾವು ನೆಕ್ಸ್ಟ್ ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತ ಬನ್ನಿ ನೋಡೋಣ.
ನಾವಿವಾಗ ಭಾಗಮಂಗ್ಲ, ತಲಕಾವೇರಿ ಎಲ್ಲಾನು ಮುಗಿಸ್ಕೊಂಡು ಒಂದು ಕಾಡಿಗೆ ಬಂದಿದ್ದೀವಿ ನೋಡಿ. ನಿಮ್ಮ ಜೊತೆ ನಮ್ಮ ನಮ್ಮ ಸಾರಿ ನಮ್ಮ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಕಾಡಿಗೆ. ಏ ನಿಂತ್ಕೊಳ್ಳಿ, ಯಾವ ಜಾಗ ಇದು? ಯಾವ ಜಾಗ ಇದು ಬಂದಿರೋದು ನಾವು? ಚಿಕ್ಕೋಳೆ ಡ್ಯಾಮ್ ಅಂತೆ. ನೀವು ಯಾರಾದರೂ ಮಡಿಕೇರಿಗೆ ಬರ್ತಾ ಇರ್ತೀರಾ ಅಲ್ವಾ? ಮಡಿಕೇರಿಗೆ ಏನಾದ್ರು ಬಂದಾಗ ಅಲ್ಲಿಂದ ಮಡಿಕೇರಿಯಿಂದ ಸ್ವಲ್ಪ ದೂರ ಬಂದರೆ ಚಿಕ್ಕೋಳೆ ಡ್ಯಾಮ್ ಅಂತ ಸಿಗ್ತದೆ. ಅಲ್ಲಿ ಜಾಗ ತುಂಬ ಚೆನ್ನಾಗೈತೆ ಅಂತ ಅಂದರು. ನಾವು ನೋಡೋದು ಗೂಗಲಲ್ಲಿ ಸರ್ಚ್ ಮಾಡಿ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಹೇಗಿರುತ್ತೆ ಅಂತ ಒಳಗಡೆ ಅದನ್ನು ಒಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀವಿ ಎಲ್ಲರೂ. ನಮ್ಮ ಮುಖಗಳೆಲ್ಲ ನೋಡ್ತಾ ಇರ್ಬೋದು. ಬೆಳಗ್ಗೆಯಿಂದ ಸುತ್ತಿ ಸುತ್ತಿ ಸಾಕಾಯಿತು. ಬನ್ನಿ ಒಳಗಡೆ ಎಲ್ಲ ಹೇಗಿದೆ ಅಂತ ನೋಡೋಣ, ತೋರಿಸ್ತೀನಿ. ನಮಗೆ ಗೊತ್ತಿಲ್ಲದೇನೆ ಎಷ್ಟೋ ಜಾಗಗಳಿರುತ್ತೆ ಒಂದೊಂದು ಸಲ, ಕೆಲವೊಂದು ಹುಡಿಕೊಂಡು ಬರ್ದಾಗ.
ನೀವು ಯಾರಾದರೂ ಮಡಿಕೇರಿಗೆ ಬಂದು ವಾಪಸ್ ಹೋಗೋ ಟೈಮಲ್ಲಿ ಈ ಚಿಕ್ಕೋಳೆ ಡ್ಯಾಮ್ನ ನೋಡ್ಬೋದು. ಬಟ್ ಏನಂದರೆ ಈ ಜಾಗನ ನೀರಿರುವಾಗ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಬಂದಿರೋ ಟೈಮಲ್ಲಿ ನೀರು ಸ್ವಲ್ಪನೂ ಇರಲಿಲ್ಲ, ನೋಡ್ತಿರ್ಬೋದು ಎಷ್ಟು ಕಮ್ಮಿ ಇದೆ ನೀರಂತ ಅಂದ್ಬಿಟ್ಟು. ಆದರೆ ನೀರು ತುಂಬಿರುತ್ತೆ ನೋಡಿ ಆ ಜಾಗದ ಆ ಟೈಮಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಾವು ಫೋಟೋಸ್ ಎಲ್ಲ ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ ಜಾಗ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಜಾಗ ಏನೋ ಚೆನ್ನಾಗಿದೆ, ನೀರು ತುಂಬ ಕಮ್ಮಿ ಇದೆ. ಸನ್ಸೆಟ್ ಬೇರೆ ಆಗ್ತಿತ್ತು, ಜನನೂ ಕೂಡ ತುಂಬ ಕಮ್ಮಿ ಇದರಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸ್ತಿತ್ತು. ನೋಡಿ ನೀರು ಬಂದಾಗ ಈ ಜಾಗ ಎಲ್ಲ ತುಂಬಿ ಹರಿಯುತ್ತಾ ಇರುತ್ತೆ ನೋಡಿ, ಆ ಟೈಮಲ್ಲಿ ನೋಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅಂದರೆ ನಾವು ಜೂನ್ ಜುಲೈ ಆ ಥರ ಟೈಮಲ್ಲಿ ಬಂದಾಗ ನೀರು ತುಂಬಿರುತ್ತೆ ಅಂತ ಅನಿಸುತ್ತೆ. ಅಲ್ಲಿ ಬಂದಿರೋರೆಲ್ಲ ಹೇಳ್ತಿದ್ರು ನೀರಿದ್ದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ, ಬಟ್ ನೀರಿಲ್ಲ ಅಂದರೆ ಏನೂ ಇಲ್ಲ ನೋಡೋದಕ್ಕೆ. ಅಷ್ಟು ದೂರದಿಂದ ಬರ್ತೀವಿ, ನೀರಿಲ್ಲ ಅಂದರೆ ನೋಡೋದಕ್ಕೆ ಏನೂ ಇರಲ್ಲ ಅಂತ ಅನಿಸ್ತು ಅಂತ ಕೆಲವರೆಲ್ಲ ಅಲ್ಲಿ ಮಾತಾಡ್ತಿದ್ರು. ಇನ್ನು ನೆಕ್ಸ್ಟ್ ನಾವು ಮಡಿಕೇರಿ ಬಿಟ್ಟು ಬರುವಾಗ ಒಂದಷ್ಟು ಮನೆಗೆ ಬೇಕಾಗಿರೋ ಪಾಟ್ ಐಟಮ್ಸ್ಗಳನ್ನ ಇಲ್ಲಿ ಶಾಪಿಂಗ್ ಮಾಡೋಣ ಅಂತ ಹೇಳಿ ನಿಲ್ಲಿಸಿದ್ವಿ. ಒಂದಷ್ಟು ಐಟಮ್ಸ್ನ ಕೂಡ ಇಲ್ಲಿ ತೊಗೊಂಡ್ವಿ. ಎಲ್ಲನೂ ಕೂಡ ಚೆನ್ನಾಗಿತ್ತು, ಕಡಿಮೆನೂ ಅನಿಸ್ತು ಪ್ರೈಸು, ಹಾಗಾಗಿ ಒಂದಷ್ಟು ಐಟಮ್ಸ್ನ ತೊಗೊಂಡ್ವಿ. ಇನ್ನು ನಾವು ಮಡಿಕೇರಿಯಿಂದ ಮೈಸೂರಿಗೆ ರೀಚ್ ಆಗೋಷ್ಟರಲ್ಲಿ ಏಯ್ಟ್ ತರ್ಟಿ ನೈನ್ ಆಗಿತ್ತು. ಇದಾಗಿತ್ತು ನಮ್ಮ ಇವತ್ತಿನ ಒಂದು ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. Thank you for watching.